Benki ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ,
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಬೆಲ್ ಬಟನ್ ಒತ್ತಿ. Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಾಯ್ತು ಅಣ್ಣ,
ಚೆನ್ನಾಗಿದೆ,
ಚೆನ್ನಾಗಿದೆ ಸರ್. ಒನ್ಸ್ ಒನ್ಸ್ ವ್ಯೂ ಅಷ್ಟೇ. ಹಾಂ,
Diganth Diganth ಸೂಪರ್. ಚೆನ್ನಾಗಿಲ್ಲ ಬೈ, ವರ್ತಿಲ್ಲ.
ಸೂಪರ್ ಅಣ್ಣ, ಸೂಪರ್. ಚೆನ್ನಾಗಿದೆ,
ಚೆನ್ನಾಗಿದೆ, ನೈಸ್.
ಚೆನ್ನಾಗಿದೆ, ಚೆನ್ನಾಗಿದೆ,
ಸೂಪರ್, ಚೆನ್ನಾಗಿದೆ. ಒಳ್ಳೆ ಕಾಮಿಡಿ ಫಿಲಮ್, ಎಲ್ಲರೂ ಒಂದು ನೋಡಬೇಕಾದ್ದು.
ಚೆನ್ನಾಗಿದೆ, ಒಳ್ಳೆ ಕಾಮಿಡಿ, ಒಳ್ಳೆ ಟ್ರೈ.
ಚೆನ್ನಾಗಿದೆ,
ಚೆನ್ನಾಗಿತ್ತು. ಥೈಲ್ಯಾಂಡ್ ನೋಡಿದ್ವಿ.
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ, ನೋಡ್ಬೋದು ಒಂದ್ಸಲ.
ಚೆನ್ನಾಗಿದೆ,
ನೈಸ್, ಚೆನ್ನಾಗಿದೆ, ನೈಸ್.
ಸೂಪರ್ ಆಗಿತ್ತು, ಸೂಪರ್. ಹೇಳ
ಫಿಲ್ಮಲ್ಲಿ ಏನಿಷ್ಟ ಆಯಿತು?
ಒಂದು ನೀತಿ ಕತೆ, ಒಂದು ಗಂಡ ಹೆಂಡತಿ ಯಾವ ಥರ ಇರಬೇಕು, ಅವ್ರು ಏನಾದ್ರು ಮೋಸ ಮಾಡಿದರೆ ಅವ್ರಿಗೆ ಎಷ್ಟು ಜೀವನದಲ್ಲಿ ಬೇಜಾರಾಗುತ್ತೆ ಅನ್ನೋದೊಂದು ಸ್ಟೋರಿ.
ಇದು ಇದು ಮೂವಿ ಚೆನ್ನಾಗಿದೆ. ಆಮೇಲೆ ಎಂಜಾಯ್ ಮಾಡ್ಬೋದು. ಎಲ್ಲ ಹುಡುಗರು ಬಂದು ಕುತ್ಕೊಂಡು ನೋಡ್ಬೋದು. ಏನು ಆ ಥರ ವಲ್ಗಾರಿಟಿ ಅಂತ ಏನು ತೋರಿಸಿಲ್ಲ, ಬಟ್ ಎಂಜಾಯ್ ಮಾಡ್ಬೋದು. ಸ್ಟೂಡೆಂಟ್ಸು ಬಂದು ನೋಡ್ಬೋದು, ಫ್ಯಾಮಿಲಿಯವರು ಬಂದು ನೋಡ್ಬೋದು. ಸಖತ್ ಮತ್ತು ಮೂರು ಅವರ್ ಹೋಗಿದೆ ಗೊತ್ತಾಗಲ್ಲ, ಸೂಪರಾಗಿ ಎಂಜಾಯ್ ಮಾಡ್ಬೋದು. ನಾವು ಮಾತ್ರ ಮೂರು ಅವರ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ಯಾರೂ ಪೈರಸಿ ಮಾಡಬೇಡಿ ಅಷ್ಟೇ.